ಪ್ರತಿನಿತ್ಯ ಧನಿಯಾನ ಉಪಯೋಗಿಸೋದ್ರಿಂದ ಪರಿಣಾಮಕಾರಿಯಾದಂತಹ ಆರೋಗ್ಯ ಲಾಭಗಳು ನಮ್ಮ ದೇಹಕ್ಕೆ ಸಿಗುತ್ತೆ. ಅದನ್ನ ಉಪಯೋಗಿಸೋದು ಮೂರು ರೀತಿ ವಿಧಾನದಲ್ಲಿ ಉಪಯೋಗಿಸ್ಬೋದು. ಒಂದೊಂದು ವಿಧಾನಗಳು ಒಂದೊಂದು ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ಅದು ಪರಿಣಾಮಕಾರಿಯಾದಂತಹ ಲಾಭ ಸಿಗುತ್ತೆ. ಹಾಗಾದ್ರೆ ಯಾವ ರೀತಿ ಯಾರು ಉಪಯೋಗಿಸೋದ್ರಿಂದ ಏನೆಲ್ಲ ಆರೋಗ್ಯ ಲಾಭ ಸಿಗುತ್ತೆ, ಬನ್ನಿ ಇಂದಿನ ವಿಡಿಯೋಲಿ ತಿಳ್ಕೊಳ್ಳೋಣ. ಆಯುರ್ವೇದದಲ್ಲಿ ಎಷ್ಟೋ ಕಾಯಿಲೆಗಳಿಗೆ ಇದನ್ನ ಪವರ್ಫುಲ್ ರೆಮಿಡಿಯಾಗಿ ಬಳಸ್ತಾರೆ. ಧನಿಯಾನ ನೀರಲ್ಲಿ ನೆನೆಯಾಕಿ ಕುಡಿತಾರೆ, ಅಥವಾ ಅದನ್ನ ಕಷಾಯ ಮಾಡಿ ಕುಡಿತಾರೆ, ಅಥವಾ ಅದನ್ನ ಪೌಡ್ರ್ ಮಾಡಿ ಉಪಯೋಗಿಸ್ತಾರೆ. ಒಂದೊಂದಕ್ಕೂ ಒಂದೊಂದು ರೀತಿಯಾದಂತಹ ಆರೋಗ್ಯ ಲಾಭಗಳಿದೆ. ಯಾರು ಯಾವ್ದನ್ನ ಉಪಯೋಗಿಸ್ಬೋದು ತಿಳ್ಕೊಳ್ಳೋಣ. ಮೊದಲನೇದು ಧನಿಯಾ ನೀರು. ಇದನ್ನ ರೆಡಿ ಮಾಡ್ಬೇಕು ಅಂತಂದ್ರೆ ಒಂದು ಸ್ಪೂನ್ ಅಷ್ಟು ಧನಿಯಾ ತಗೊಂಡು ಒಂದು ಗ್ಲಾಸ್ ನೀರೊಳಗಡೆ ರಾತ್ರಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಕುಡಿಬೇಕು. ಇದು ಯಾವೆಲ್ಲ ಆರೋಗ್ಯ ಲಾಭ ಸಿಗುತ್ತೆ, ಯಾರಿಗೆ ಇದು ಸೂಕ್ತ ಅಂತ ಹೇಳ್ತೀನಿ. ಯಾರಿಗಾದ್ರೂ ಅಸಿಡಿಟಿ ಇತ್ತು ಅಂತಂದ್ರೆ, ಹೊಟ್ಟೆ ಊದ್ಕೊಂಡಿತ್ತು ಅಂತ ಅಂದ್ರೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಇತ್ತು ಅಂತ ಅಂದ್ರೆ, ಅಥವಾ ನಿಮ್ಮ ದೇಹದಲ್ಲಿ ಪಿತ್ತ ಜಾಸ್ತಿ ಆಗ್ಬಿಟ್ಟು ಪಿತ್ತನ ಬ್ಯಾಲೆನ್ಸ್ ಮಾಡ್ಬೇಕು ಅಂತ ಅಂದ್ರೆ, ಅಥವಾ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಕಣ್ಣ ಕೆಳಗಡೆ ಏನಾದ್ರೂ ಪಫಿನೆಸ್ ಇತ್ತು ಅಂತಂದ್ರೆ, ಅಥವಾ ಮುಖ ಊದ್ದಂಗೆ ಫೀಲ್ ಆಗ್ತಾ ಇದ್ರೆ, ಊದಿದ್ರೆ, ಮತ್ತೆ ಆಗಿಂದಾಗೆ ಜಾಸ್ತಿ ಮೂತ್ರ ವಿಸರ್ಜನೆಗೆ ನೀವೇನಾದ್ರೂ ಹೋಗ್ತಾ ಇದ್ರೆ ಅಂತವ್ರು ನೀರಲ್ಲಿ ನೆನೆ ಹಾಕಿ ಕುಡಿಯೋದು ಬೆಸ್ಟ್. ಇದು ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೆ ತುಂಬಾ ಒಳ್ಳೇದು. ಡೈಜೆಷನ್ ಇಂಪ್ರೂವ್ ಮಾಡುತ್ತೆ, ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ನ ಇದು ಡಿಟಾಕ್ಸಿಫೈ ಮಾಡುತ್ತೆ. ಅಕಸ್ಮಾತ್ ನೀವೇನಾದ್ರೂ ಶುಗರ್ ಪೇಷಂಟ್ ಆಗಿದ್ರೆ, ಡಯಾಬಿಟಿಕ್ ನ ನೀವೇನಾದ್ರೂ ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕು ಅಂದ್ರೆ ಅದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಇದೇನ್ ಮಾಡುತ್ತೆ ಈ ರೀತಿ ಕುಡಿಯೋದ್ರಿಂದ ಅಂತಂದ್ರೆ ಶುಗರ್ ಮೆಟಬಾಲಿಸಮ್ನೇ ತುಂಬಾ ಫಾಸ್ಟ್ ಮಾಡುತ್ತೆ. ಅದರಿಂದ ಶುಗರ್ ಕಂಟ್ರೋಲ್ ಬರುತ್ತೆ. ರಿಸರ್ಚ್ ಹೇಳೋ ಪ್ರಕಾರ ಧನಿಯಾ ವಾಟರು ಇನ್ಸುಲಿನ್ ಸೆನ್ಸಿಟಿವಿಟಿನ ಸ್ಟಿಮ್ಯುಲೇಟ್ ಮಾಡುತ್ತೆ. ಇದರಿಂದ ನ್ಯಾಚುರಲ್ ಆಗಿ ಶುಗರ್ ಕಂಟ್ರೋಲ್ ಬರುತ್ತೆ. ಇದು ನಿಮ್ಮ ದೇಹವನ್ನ ತಂಪಾಗಿಡಿಸುತ್ತೆ. ನಿಮ್ಮ ದೇಹದಲ್ಲಿ ಏನಾದ್ರು ಜಾಸ್ತಿ ಹೀಟ್ ಇತ್ತು ಅಂತಂದ್ರೆ ನ್ಯಾಚುರಲ್ ಆಗಿ ಇದು ಬ್ಯಾಲೆನ್ಸ್ ಮಾಡುತ್ತೆ. ಇದು ನ್ಯಾಚುರಲ್ ಆಗಿ ನಿಮ್ಮ ದೇಹವನ್ನ ಡಿಟಾಕ್ಸಿಫೈ ಮಾಡೋದ್ರಿಂದ ನಿಮ್ಮ ಕಿಡ್ನಿ ಆರೋಗ್ಯ ಕೂಡ ಉತ್ತಮವಾಗುತ್ತೆ. ಈಗ ಎರಡನೇದು ಹೇಳ್ತೀನಿ, ಇದು ಕಷಾಯ ಮಾಡ್ಕೊಂಡು ಕುಡಿಯೋದು ಅಥವಾ ಧನಿಯಾ ಟೀ ಅಂತ ಹೇಳ್ತಾರೆ. ಒಂದು ಸ್ಪೂನ್ ಧನಿಯಾ ತಗೊಳ್ಳಿ, ಅದಕ್ಕೆ ಎರಡು ಗ್ಲಾಸ್ ನೀರ್ ಹಾಕಿ ಚೆನ್ನಾಗಿ ಇದನ್ನ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಾಯ್ಲ್ ಮಾಡಿ. ಕಷಾಯ ಅಥವಾ ಧನಿಯಾ ಚಾಯ್ ರೆಡಿ ಆಗುತ್ತೆ. ಇದನ್ನ ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಜೇನುತುಪ್ಪ ಹಾಕೊಂಡು ಕುಡಿಬೋದು. ಶುಗರ್ ಇತ್ತು ಅಂದ್ರೆ ಕುಡಿಯಕ್ ಹೋಗ್ಬೇಡಿ, ಅಥವಾ ನೀವು ಹಾಗೆ ಪ್ಲೇನ್ ಕೂಡ ಕುಡಿಬೋದು. ನಿಮ್ಗೇನಾದ್ರೂ ಜಾಯಿಂಟ್ ಪೈನ್ ಇದ್ರೆ, ಮೂಳೆಗಳಲ್ಲಿ ನೋವು ಇತ್ತು ಅಂದ್ರೆ, ಸಂಧಿವಾತ ಇತ್ತು ಅಂತಂದ್ರೆ, ಮಂಡಿ ನೋವಿತ್ತು ಅಂತಂದ್ರೆ ಇದಕ್ಕೆಲ್ಲ ತುಂಬಾ ಒಳ್ಳೇದು. ಎಸ್ಪೆಷಲಿ ಮಹಿಳೆಯರಲ್ಲಿ ಪೀರಿಯಡ್ಸ್ ಟೈಮಲ್ಲಿ ಸಖತ್ ಏನಾದ್ರೂ ಹೊಟ್ಟೆ ನೋವಿತ್ತು ಅಂತಂದ್ರೆ ಅವರಿಗೂ ಕೂಡ ತುಂಬಾ ಆರಾಮನ್ನ ನೀಡುತ್ತೆ. ಇದು ನಿಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಎಲ್ ಡಿ ಎಲ್ ಅಂದ್ರೆ ಬ್ಯಾಡ್ ಕೊಲೆಸ್ಟ್ರಾಲ್, ಇದನ್ನ ಕಡಿಮೆ ಮಾಡುತ್ತೆ. ಎಚ್ ಡಿ ಎಲ್ ಅಂದ್ರೆ ಗುಡ್ ಕೊಲೆಸ್ಟ್ರಾಲ್, ಇದನ್ನ ಹೆಚ್ಚು ಮಾಡುತ್ತೆ. ಇದರಿಂದ ಕೊಲೆಸ್ಟ್ರಾಲು ಬ್ಯಾಲೆನ್ಸ್ ಆಗುತ್ತೆ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ ಹೆಚ್ಚಾಗಿರೋದ್ರಿಂದ ಫ್ರೀ ರ್ಯಾಡಿಕಲ್ ಇಂದ ನಮ್ಮ ದೇಹವನ್ನ ರಕ್ಷಿಸುತ್ತೆ. ಇದರಿಂದ ಒಟ್ಟಾರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಧನಿಯಾ ಪುಡಿ. ಇದು ಯಾರಿಗೆ ಸೂಕ್ತ ಅಂದ್ರೆ ಹೊಟ್ಟೆ ತುಂಬಾ ಊದ್ಕೊಳ್ತಾ ಇದೆ, ಅಸಿಡಿಟಿ ಇದೆ ನಮ್ಗೆ, ಆಮೇಲೆ ನಮ್ಗೆ ತಿಂದಿದ್ದು ಕರೆಕ್ಟಾಗಿ ಡೈಜೆಷನ್ ಆಗ್ತಾ ಇಲ್ಲ, ಇದರಿಂದ ಮೋಷನ್ ಪ್ರಾಬ್ಲಮ್ ಆಗ್ತಾ ಇದೆ, ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ನ ಚೆನ್ನಾಗಿ ಮಾಡ್ಕೋಬೇಕು ಅಂದ್ರೆ ಅದ್ರ ಜೊತೆಗೆ ಕ್ಯಾಲ್ಸಿಯಮು, ಮೆಗ್ನೀಷಿಯಮು, ಐರನು ನಮ್ಮ ದೇಹಕ್ಕೆ ಬೇಕು ಅಂತ ನಿಮ್ಗೆ ಅನ್ಸ್ತು ಅಂತಂದ್ರೆ ಧನ್ಯಾ ಪುಡಿ ತಗೊಳ್ಳೋದು ಬೆಸ್ಟ್. ಇದನ್ನ ಯಾವ ರೀತಿ ತಗೋಬೇಕು ಅಂದ್ರೆ, ಒಂದಷ್ಟು ಧನಿಯಾ ತಗೊಳ್ಳಿ, ಗೋಲ್ಡನ್ ಬ್ರೌನ್ ಬರೋ ಅಷ್ಟು ಉರಿರಿ, ಒಂಥರ ಸ್ಮೆಲ್ ಬರುತ್ತೆ. ಅದಾದ್ಮೇಲೆ ಇದನ್ನ ಪೌಡರ್ ಮಾಡಿ ಇಟ್ಕೊಳ್ಳಿ. ಇದನ್ನ ಯಾವ ರೀತಿ ಉಪಯೋಗಿಸ್ಬೇಕು ಅಂತ ಅಂದ್ರೆ, ಊಟ ಆಗಿದ್ದು ಒಂದ್ ಅರ್ಧ ಗಂಟೆ ಆದ್ಮೇಲೆ ಉಗುರು ಬೆಚ್ಚಗಿರೋ ನೀರ ಜೊತೆ ನೀವು ಅರ್ಧ ಸ್ಪೂನ್ ಹಾಕೊಂಡು ನೀವು ಅದನ್ನ ಕುಡಿಬಹುದು. ಬೆಳಗ್ಗೆ ಅರ್ಧ ಸ್ಪೂನು, ಸಂಜೆ ಅರ್ಧ ಸ್ಪೂನು. ಇದರಿಂದ ನಿಮ್ ದೇಹಕ್ಕೆ ಕ್ಯಾಲ್ಸಿಯಮು, ಮೆಗ್ನೀಷಿಯಮು, ಐರನ್ ಇದೆಲ್ಲವೂ ಕೂಡ ಸಿಗುತ್ತೆ. ನಿಮ್ಮ ಬೋನ್ ಕೂಡ ಸ್ಟ್ರಾಂಗ್ ಆಗುತ್ತೆ ಮತ್ತೆ ಮೆಟಾಬಾಲಿಸಮ್ ನ ಬೂಸ್ಟ್ ಮಾಡುತ್ತೆ. ಇದರಲ್ಲಿ ಐರನ್ ಇರೋದ್ರಿಂದ ಬ್ಲಡ್ ಪ್ರೊಡಕ್ಷನ್ಗೂ ಕೂಡ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಇದು ಡೈಜೆಸ್ಟಿವ್ ಎನ್ಸೈಮ್ಸ್ ಕೂಡ ಸ್ಟಿಮ್ಯುಲೇಟ್ ಮಾಡುತ್ತೆ. ಇದರಿಂದ ನಾವು ತಿನ್ನುವಂತ ಆಹಾರಗಳು ಸರಿಯಾಗಿ ನಮ್ಮ ದೇಹಕ್ಕೆ ಹೀರ್ಕೊಳ್ಳೋ ಹಾಗ್ ಮಾಡುತ್ತೆ, ಅಬ್ಸಾರ್ಪ್ಷನ್ ಕೆಪಾಸಿಟಿ ಚೆನ್ನಾಗಿ ಮಾಡುತ್ತೆ. ನೋಡಿದ್ರಲ್ಲ ಮೂರು ರೀತಿಯ ವಿಧಾನಗಳು ಹೇಗಿದೆ ಅಂತ, ಯಾರಿಗೆ ಯಾವ್ದು ಸೂಕ್ತ ಅಂತ ತಿಳ್ಕೊಂಡ್ರಿ. ಸೊ ಪ್ರತಿನಿತ್ಯ ನೀವು ಇದನ್ನ ಉಪಯೋಗಿಸ್ಬೋದು. ಆರೋಗ್ಯ ಲಾಭ ಬೇಕು ಅಂತ ಅಂದ್ರೆ ಗೊತ್ತಿಲ್ಲದೆ ಇರೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನನ್ಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿ ವಿಡಿಯೋಸ್ಗಳು ಮಿಸ್ ಆಗಬಾರ್ದು ಅಂದ್ರೆ ತಪ್ಪದೆ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.